ಸಕಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಬೇಗನೆ ಎಲ್ಲರೂ ಕೂಡ್ಕೊಂಡು ಆ ಕೆಲಸ ಕಾರ್ಯಗಳನ್ನು ಮುಗಿಸೋಣ. ಇದೇ ರೀತಿ ಮಾಧ್ಯಮ ಸ್ನೇಹಿತರು ತಾವೇನೋ ತಪ್ಪು ಭಾವಿಸದೆ ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ಯಾರು ಕೊಡ್ಬೇಕಂದ್ರೆ ಮಾಧ್ಯಮ ಮಿತ್ರರನ್ನೇ ಕೊಡ್ಬೇಕು. ಹೆಚ್ಚು ಪ್ರಚಾರ ಆಗಬೇಕು, ಹೆಚ್ಚು ನಮ್ಗೆ ಜನ ಸೇರ್ಬೇಕಂದ್ರೆ ಮಾಧ್ಯಮದವರ ಪಾತ್ರ ಭಾಳ ಮುಖ್ಯ ಐತಿ. ಅದಕ್ಕೆ ನೀವು ಅದನ್ನ ಇದನ್ನ ಏನು ಅನ್ಬೇಡ್ರಿ. ಅದಕ್ಕೆ ನಿಮ್ಮದೇ ಆದ ಜವಾಬ್ದಾರಿ ಐತಿ. ನೀವು ಕನ್ನಡಿಗರದಿರಿ, ಕನ್ನಡ ಅಭಿಮಾನಿಗಳಿದಿರಿ. ಅದಕ್ಕೆ ನಮ್ಮಷ್ಟು ಜವಾಬ್ದಾರಿ ನಿಮ್ಮ ಮೇಲೂ ಐತಿ, ನಮ್ಗಿಂತ ಹೆಚ್ಚು ಜವಾಬ್ದಾರಿ ನಿಮ್ಮ ಮೇಲೆ ಐತಿ. ಅದಕ್ಕೆ ಆ ಕಾರ್ಯವನ್ನು ನೀವು ಮಾಡ್ರಿ ಅಂತ ಹೇಳಿ ನಾವು ಒಂದೆರಡು ಮಾತು ಮುಗಿಸ್ತೇನೆ. ಅದರ ಜೊತೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿ ಇವತ್ತು ಜಿಲ್ಲಾ 17ನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಕುರಿತು ಪೂರ್ವಭಾವಿ ಸಭೆಯನ್ನು, ಮೂರನೇ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ.
ಸರ್.
ಅದರಲ್ಲಿ ಅನೇಕ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಅದರಂತೆ ಎಲ್ಲ ಸಮಿತಿಗಳನ್ನು ಸಹ ರಚನೆ ಮಾಡಲಾಯಿತು, ಎಲ್ಲ ಹಿರಿಯರು ಕೂಡಿಕೊಂಡು. ಅದರಂತೆ ಅವರಿಗೆ ಕಾರ್ಯಗಳನ್ನು ವಿಂಗಡಣೆ ಮಾಡಲಾಯಿತು. ಅತಿಥಿ ಮಹೋದಯರನ್ನು ಆಮಂತ್ರಣ ಕೊಡಲಾಯಿತು. ಹಾಗೆ ಆಮಂತ್ರಣ ಪತ್ರಿಕೆಯನ್ನು ಇನ್ನು ಸದ್ಯದಲ್ಲಿ ಪ್ರಿಂಟ್ ಮಾಡಲಾಗುವುದು. ಅದರಂತೆ ಇನ್ನುಳಿದ ಕೆಲಸನೂ ಸಹ ಅವರವರಿಗೆ ಡಿವೈಡ್ ಮಾಡಲಾಯಿತು.
ಈಗ ಅದು ಎಷ್ಟನೇ ತಾರೀಕು ನಡೆದ್ರಿ ಅದು?
ಇದು ಜನವರಿ 10, 11ನೇ ತಾರೀಕು ಬೆಳಗಾವಿ ಜಿಲ್ಲೆಯ 17ನೇ ಸಾಹಿತ್ಯ ಸಮ್ಮೇಳನ ಹಾರುಗೇರಿ ಒಳಗೆ ಜೈನ ಸಭಾಭವನದಲ್ಲಿ ಜರುಗಲಿದೆ.
ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಬರುವ ನಿರೀಕ್ಷೆ ಇದೆ ಸರ್?
ಇದಕ್ಕೆ ಸಾಹಿತ್ಯ ಆಸಕ್ತರು, ಸಾಹಿತಿಗಳು ಹಾಗೂ ಅನೇಕ ಗಣ್ಯಮಾನ್ಯರು ಸಹ ಇದರಲ್ಲಿ ಉಪಸ್ಥಿತರಿರ್ತಾರೆ.
ರಾಜಕಾರಣಿಗಳು ಯಾರ್ಯಾರು ಬರುವ?
ಈ ನಮ್ಮ ತಾಲೂಕಿನ ಶಾಸಕರು ಇದು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗ್ಯಾರು. ಅವರ ನೇತೃತ್ವದಾಗ ಇನ್ನೂ ನಾವು ಇವು ಹಿರಿಯರನ್ನ, ಸಾಹಿತ್ಯ ರಾಜಕಾರಣಿಗಳನ್ನು ಸಂಪರ್ಕ ಮಾಡಿ ಅದನ್ನು ನಿರ್ಣಯ ಮಾಡ್ತೀವಿ.
ಸ್ವಾಮೀಜಿಗಳು ಬರ್ತಾರೆ?
ಸ್ವಾಮೀಜಿ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿಗಳು ಬರ್ತಾರೆ, ಪರಮಾನಂದೋಡಿ ಶ್ರೀಗಳು ಬರ್ತಾರೆ, ಹಾಗೂ ಮೋಟಿಗೆ ಮಠದ ಶ್ರೀಗಳು ಬರ್ತಾರೆ. ಇನ್ನೂ ಅನೇಕ ಶ್ರೀಗಳು ಭಾಗವಹಿಸ್ತಾರೆ. ಕೌಲಗುಡ್ಡದ ಶ್ರೀಗಳು ಬರ್ತಾರೆ. ಅದ್ರಾಗ ಸ್ವಲ್ಪ ಜಾಯಿನ್ ಮಾಡ್ಕೊಂಡು.